ಕ್ರೀಡಾಭಿಮಾನಿಗಳೇ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. IPL 2025ರ ಕ್ರಿಕೆಟ್ ಹಬ್ಬ ಮಾರ್ಚ್ 22ರಿಂದ ಶುರುವಾಗ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಯಾವ ತಂಡದ ಯಾವ ಆಟಗಾರ ರನ್ ರಕ್ಕಸನಂತೆ ಆಡಬಹುದು, ಯಾರು ಸಿಕ್ಸರ್ ಬೌಂಡರಿಗಳನ್ನ ಹೆಚ್ಚು ಹೆಚ್ಚು ಸಿಡಿಸಬಹುದು, ಯಾರು 2-3 ಶತಕವನ್ನ ಸಿಡಿಸಬಹುದು, ಯಾರ್ಯಾರು ಹಿಂದೆಂದೂ ಮಾಡದಂತಹ ದಾಖಲೆಯನ್ನ ಬರೀಬಹುದು, ಈ ಎಲ್ಲ ಕುತೂಹಲ ಇದ್ದೇ ಇರುತ್ತೆ ಅಲ್ವಾ? ಅವರು ಯಂಗ್ಸ್ಟರ್ಗಳ, ಹಳೆ ಹುಲಿಗಳ ಅಥವಾ ಇನ್ನೂ ಸೌಂಡೇ ಮಾಡದ ಸೌಂಡ್ ಮಾಡುವಂತಹ ಅದ್ಭುತ ಪ್ರತಿಭೆಯುಳ್ಳ ಅಲ್ಟಿಮೇಟ್ ನ್ಯೂ ಕಮರ್ಸ? ಇವತ್ತು ನಿಮ್ಮ ಪಕ್ಕಾ ಸ್ಪೋರ್ಟ್ಸ್ನಲ್ಲಿ ಆ ಮೂವರನ್ನ ತೋರಿಸ್ತೀವಿ. ಆ ಮೂವರು ದಿಗ್ಗಜರಲ್ಲ, ತೀರಾ ಪರಿಚಿತ ಮುಖಗಳು ಅಲ್ಲ, ಆದರೂ ಡೌಟೇ ಇಲ್ಲ, ಇವರೇ ಮುಂದಿನ ಪಕ್ಕಾ ಸೂಪರ್ ಸ್ಟಾರ್ ಬ್ಯಾಟರ್ಗಳು. ಈ ಹೆಸರುಗಳನ್ನ ಹೇಳಿದ್ರೆ ಹೇ ಈ ಚಿಲ್ಟುಗಳ ಅಂತ ಅನ್ಸ್ಬಹುದು ನಿಮ್ಗೆ. ನೋ ಅಂಡ್ ನೆವರ್. ಯಾಕಂದ್ರೆ IPL ನಲ್ಲಿ ತಂಡದ ಒಳಗೆ ಇದ್ದು ಕೂಡ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಸಮಯ ಬಂದಾಗ ಒಂದೇ ಒಂದು ಚಾನ್ಸ್ನಿಂದ ಮೆರೆದವರೇ ಜಾಸ್ತಿ. ಈ ಮೂವರ ಒಳ್ಳೆ ಟೈಮು ಖಂಡಿತ ಬಂದಿದೆ. Number 1, Robin Minz, Mumbai Indians. ಇದ್ಯಾರಪ್ಪ African player ಅಂತ ಕೇಳಬೇಡಿ. Robin Minz come from Jharkhand. ಜಾರ್ಖಂಡ್ನ ರಾಂಚಿಯಿಂದ ಬಂದು ವಿಶ್ವ ಕ್ರಿಕೆಟ್ ಆಡಿದ್ದು ಯಾರು ಗೊತ್ತಲ್ಲ, ಅವರು ಧೋನಿ. ಈತನು ಅದೇ ರಾಜ್ಯದಿಂದ ಬಂದೋನು. ಈತನು ವಿಕೆಟ್ ಕೀಪರೇ, ಬರೀ ವಿಕೆಟ್ ಕೀಪರ್ ಅಲ್ಲ, ಬ್ಯಾಟ್ ಹಿಡಿದ್ರೆ ಎಡಗೈ ಧೋನಿನೇ. ಬಟ್ ಈತನನ್ನ ಜಾರ್ಖಂಡ್ನ ಕ್ರಿಸ್ ಗೇಲ್ ಅಂತಿದ್ದಾರೆ ಈಗ. ಈತ ಇರೋ ಟೀಮ್ ಮುಂಬೈ ಇಂಡಿಯನ್ಸ್. ಕಳೆದ ಬಾರಿ ಗುಜರಾತ್ ಟೈಟಾನ್ಸ್ ನಲ್ಲಿ ಇದ್ರೂ ಕೂಡ ಅಪಘಾತದ ಕಾರಣಕ್ಕೆ ಹೊರಗುಳಿದಿದ್ದ. ಈ ಬಾರಿ ಮುಂಬೈ ತಂಡದಲ್ಲಿದ್ದಾನೆ. T20 ಲೀಗ್ಗಳಲ್ಲಿ ಈತನ ಆಟವನ್ನ ನೋಡಿ ಮುಂಬೈ ಮಣೆ ಹಾಕಿತ್ತು. ಅಭ್ಯಾಸದ ವೇಳೆಯಲ್ಲೂ ನೋ ಲುಕ್ ಶಾಟ್ಸ್ಗಳಿಂದ ಅಬ್ಬರಿಸ್ತಿದ್ದಾನೆ. 22ರ robin minz ಬಗ್ಗೆ ಒಮ್ಮೆ ಹುಡುಕಾಡಿ ಗೊತ್ತಾಗುತ್ತೆ. Number 2, Sameer Rizvi, Delhi Capitals. ಓ, ಇವನ ಕಳೆದ ಸಲ ಚೆನ್ನೈ ತಂಡಕ್ಕೆ 8 ಕೋಟಿ 40 ಲಕ್ಷಕ್ಕೆ ಸೇಲಾಗಿ ಬ್ಯಾಟಿಂಗ್ನಲ್ಲಿ ಫೇಲ್ ಆದ್ನಲ್ಲ ಅಂತ ಅನಿಸಬಹುದು. ಭಾರಿ ಹೈಪ್ ಮೂಡಿಸಿದಂತಹ ಈ ಆಟಗಾರ ಫೇಲ್ ಆಗಿದ್ದು ನಿಜ. ಆದ್ರೆ 21 ವರ್ಷದ ರಿಜ್ವಿ ತನ್ನ ಮೊದಲ ಸೀಸನ್ನಲ್ಲಿ ನರ್ವಸ್ನೆಸ್ನಿಂದ ಫೇಲ್ ಆಗಿರಬಹುದು. ಇದೇ ತರ ಅಭಿಷೇಕ್ ಶರ್ಮಾರಂತವರೇ ವೈಫಲ್ಯವನ್ನ ಕಂಡಿದ್ರು. ಈಗ ಸ್ಟಾರ್ ಬಿಡಿ. ರಿಜ್ವಿ ಕೂಡ ಸಖತ್ ಟ್ಯಾಲೆಂಟ್ ಇರುವಂತಹ ಕ್ರಿಕೆಟರ್. ಡೆಲ್ಲಿ ಪರ 95 ಲಕ್ಷಕ್ಕೆ ಸೇಲ್ ಆಗಿರುವ ರಿಜ್ವಿ ಈ ಬಾರಿ ಅಬ್ಬರಿಸುವುದಕ್ಕೆ ಎಲ್ಲಾ ರೀತಿಯಲ್ಲೂ ಸಜ್ಜಾಗಿದ್ದಾನೆ. Number 3, Vaibhav Suryavanshi, Rajasthan Royals. IPL ಸೀಸನ್ಗಳಲ್ಲೇ ಅತಿ ಕಿರಿಯ ಆಟಗಾರನಾಗಿ ರಾಜಸ್ಥಾನ್ ರಾಯಲ್ಸ್ ಪರ 1 ಕೋಟಿ 10 ಲಕ್ಷಕ್ಕೆ ಸೆಲೆಕ್ಟ್ ಆಗಿರುವ vaibhav suryavanshi T20 ಪ್ರಕಾರಕ್ಕೆ ಹೇಳಿ ಮಾಡಿಸಿರುವಂತಹ ಪ್ರತಿಭೆ. ವಯಸ್ಸು 13 ಅಂತ ನೀವು ಮೂಗು ಮುರಿಬಹುದು. ಆದರೆ ಈತನ ಪರ್ಸನಾಲಿಟಿ 20ರ ಹರೆಯದಂತೆ ಕಾಣುತ್ತೆ. ಎಳೆ ವಯಸ್ಸಿನಲ್ಲೇ ಲೀಲಾಜಾಲವಾಗಿ ಬೌಂಡರಿ ಸಿಕ್ಸರ್ ಸಿಡಿಸುವಂತಹ ತಾಕತ್ತು ಈತ ರೂಢಿಸಿಕೊಂಡಿರುವುದೇ ಅಚ್ಚರಿ. ಯಂಗ್ಸ್ಟರ್ಗಳನ್ನ ಸ್ಟಾರ್ ಆಟಗಾರರನ್ನಾಗಿ ಬದಲಾಯಿಸಿರುವ RR ತಂಡ ವೈಭವ್ಗೆ ಚಾನ್ಸ್ ಕೊಟ್ರೆ ಪಕ್ಕಾ ಅಬ್ಬರಿಸೋದು ಖಚಿತ.
Robin Minz, Sameer Rizvi, Vaibhav Suryavanshi ಈ ಮೂವರ ಆಟದ ಬಗ್ಗೆ ಕಣ್ಣಿಡೋದನ್ನ ಮರಿಬೇಡಿ. ನೋಡ್ತಾ ಇರಿ Pakka Sports.